ಡೇರಿ ಚುನಾವಣೆ ಜೆಡಿಎಸ್ ಬೆಂಬಲಿಗರು ಮೇಲುಗೈ. ಹತ್ತು ಸ್ಥಾನಗಳಲ್ಲಿ ಭರ್ಜರಿ ಗೆಲುವು ಸಾಧಿಸಿದ ಜೆಡಿಎಸ್ ಬೆಂಬಲಿಗರು. ಚಿಂತಾಮಣಿ ತಾಲೂಕಿನ ಕೈವಾರ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿಗರು ಹತ್ತು ಸ್ಥಾನಗಳು ಗೆಲ್ಲುವುದರ ಮೂಲಕ ಮೇಲುಗೈ ಸಾಧಿಸಿದ್ದಾರೆ. ಇಂದು ಕೈವಾರ ಹಾಲು ಉತ್ಪಾದಕರ ಸಹಕಾರ ಸಂಘದ ಐದು ವರ್ಷಗಳ ಆಡಳಿತ ಮಂಡಳಿಗೆ ನಡೆದ ಚುನಾವಣೆಯಲ್ಲಿ ಹನ್ನೆರಡು ಅಭ್ಯರ್ಥಿಗಳು ಕಣದಲ್ಲಿದ್ದು, ಹತ್ತು ಜನ ಜೆಡಿಎಸ್ ಬೆಂಬಲಿಗರು ಮತ್ತು ಎರಡು ಜನ ಕಾಂಗ್ರೆಸ್ ಬೆಂಬಲಿತರು ಚುನಾಯಿತರಾಗಿದ್ದಾರೆ. ಜೆಡಿಎಸ್ ಬೆಂಬಲಿತರಾದ Thammegowda, Puttaraju, B N Narayanaswamy, Shivananda, B M Ravindra, Narasimhamurthy, Vishwanath G, Muniratnamma ಚುನಾಯಿತರಾಗಿದ್ದಾರೆ. ಕಾಂಗ್ರೆಸ್ ಬೆಂಬಲಿತರಾದ ಬಿ ನಂಜೇಗೌಡ, ವೆಂಕಟಸ್ವಾಮಿ ಚುನಾಯಿತರಾಗಿದ್ದು, ಬಿಜೆಪಿ ಬೆಂಬಲಿಗರಾದ ಬಿಜಿ ಮಂಜುನಾಥ್ ಮತ್ತು ಗಾಯತ್ರಿ ಗೆಲುವು ಸಾಧಿಸಿದ್ದಾರೆ. ಇನ್ನು ಚುನಾವಣೆಯನ್ನು ಚುನಾವಣಾ ಅಧಿಕಾರಿಯಾದ ವನಿತಾರವರು ಶಾಂತಿಯುತವಾಗಿ ನಡೆಸಿಕೊಟ್ಟರು. ಚುನಾವಣಾ ಫಲಿತಾಂಶ ಘೋಷಣೆಯಾದ ತಕ್ಷಣ ಜೆಡಿಎಸ್ ಬೆಂಬಲಿಗರು ಕೇಕ್ ಕತ್ತರಿಸಿ, ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರಾದ ಸುಬ್ಬಾರೆಡ್ಡಿ, ಬನಹಳ್ಳಿ ರವಿ, ರಾಮಚಂದ್ರಪ್ಪ, ಬಿಎಂ ನಾರಾಯಣಸ್ವಾಮಿ, ಚನ್ನಕೇಶವ, ಜಯರಾಮ, ಚಂದ್ರಪ್ಪ, ಪ್ರದೀಪ್, ನಾಗರಾಜ್ ಸೇರಿದಂತೆ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳು ಭಾಗವಹಿಸಿದ್ದರು.
ಉತ್ಪಾದಕರು ಅವರ ಅವರ ಆಶೀರ್ವಾದದಿಂದ ಇವತ್ತು ನಾವು ಪಕ್ಷಾತೀತವಾಗಿ ಅವರ ಶ್ರಮದಿಂದ ಗೆದ್ದಿದ್ದಾರೆ. ಆಮೇಲೆ ಇಡೀ ಇಡೀ ಕರ್ನಾಟಕದಲ್ಲೇ ಇಡೀ ಕರ್ನಾಟಕದಲ್ಲೇ ಈ ಒಂದು ಡೈರಿ, ಇದು ಡೈರಿನಿಂದ ಚೌಲ್ಟ್ರಿ ಕಟ್ಟಿರೋದಂದ್ರೆ ನಮ್ಮ ಕೈವಾರ ಸೊಸೈಟಿ, ಇದು ಕೈವಾರ ಹಾಲು ಉತ್ಪಾದಕರ ಸಹಕಾರ ಸಹಕಾರ ಸಂಘ ಮಾತ್ರನೇ. ಅಂದ್ರೆ ಇಡೀ ಕರ್ನಾಟಕ ಸ್ಟೇಟಲ್ಲಿ ಎರಡನೇದು ಅಂತಂತಂದ್ರೆ ನಮ್ಮ ಕೈವಾರ ಇದರಿಂದ ಕಟ್ಟಿರೋದು. ಆಮೇಲೆ ಎಲ್ಲ ಕಡೆನೂ ನಮಗೆ ಬೋನಸ್ಸು ಎಲ್ಲ ಡೈರಿಗಳು ಎಲ್ಲ ಡೈರಿಗಳು ಮೂರು ರೂಪಾಯಿ ಐವತ್ತು ಪೈಸೆ, ಮೂರು ರೂಪಾಯಿ ಎಂಬತ್ತು ಪೈಸೆ ಕೊಡ್ತಾರೆ. ನಮ್ಮ ಡೈರಿನಿಂದ, ಕೈವಾರ ಡೈರಿನಿಂದ ಐದು ರೂಪಾಯಿ ಎಂಬತ್ತು ಪೈಸೆ, ಐದು ರೂಪಾಯಿ ಎಪ್ಪತ್ತು ಪೈಸೆ ಈ ಥರ ಹೆಚ್ಚು. ಅಂದರೆ ಯಾಕೋ ಪಾರದರ್ಶಕವಾಗಿ ನಡೀತಾ ಇರೋದ್ರಿಂದ ಮಾತ್ರನೇ ನಾವು ಹೆಚ್ಚು ಹೆಚ್ಚಾಗಿ ನಮ್ಮ ಹಾಲು ಉತ್ಪಾದಕಕ್ಕೆ ನಾವು ಬೋನಸ್ ಕೊಡ್ತಾ ಇದ್ದೀರಿ. ಮತ್ತೆ ಇನ್ನೊಂದೇನಂತಂತಂದ್ರೆ ಮೈನ್ ಇಂಪಾರ್ಟೆಂಟ್ ಏನಂತಂದ್ರೆ ನಾವು ಇನ್ಸೂರೆನ್ಸ್ ಫ್ರೀಯಾಗಿ, ಅಂದರೆ ಚಿಂತಾಮಣಿ ತಾಲೂಕಲ್ಲೇ ಯಾವುದೇ ಒಂದು ಡೈರಿನಿಂದ ಇನ್ಸೂರೆನ್ಸ್ ಫ್ರೀ ಮಾಡಿಲ್ಲ, ಬರೀ ನಮ್ಮ ಕೈವಾರ ಡೈರಿನಿಂದ ಮಾತ್ರ ಫ್ರೀ ಮಾಡಿದ್ದಾರೆ. ಆಮೇಲೆ ಇನ್ನೊಂದೇನಂತಂತಂದ್ರೆ ಎಲ್ಲ ಡೈರಿಗಳಲ್ಲಿ ಒಂದನೇ ತಾರೀಕು ಇಲ್ಲ ಹದಿನೈದನೇ ತಾರೀಕು ಏನಾದ್ರೂ ಇದು ಹಾಲು ಕೊಟ್ರೆ ಒಂದ್ ಎರಡು ದಿನ ಮೂರು ದಿನ ಲೇಟ್ ಆಗುತ್ತೆ. ಆದ್ರೆ ಕೈವಾರ ಉತ್ಪಾದಕರ ಸಹಕಾರ ಸಂಘದಾಗ ಮೂರು ದಿನ ನಾಲ್ಕು ದಿನ ಮುಂಚಿತವಾಗಿ ಒಂದು ಹಾಲು ಬಿಲ್ಲು ಒಂದು ನಮ್ಮ ಅಕೌಂಟ್ ಬಂದು ಬೀಳ್ತದ. ಇಡೀ ನಮ್ಮ ತಾಲೂಕಲ್ಲೇ ಮೂರು ದಿನ ನಾಲ್ಕು ದಿನ ಮುಂಚಿತವಾಗಿ ಬೀಳುವಂತ ಒಂದು ಉತ್ಪಾದಕ ಸಂಘ ಅಂತಂದ್ರೆ ಕೈವಾರ ಉತ್ಪಾದಕ ಸಂಘ. ಅದಕ್ಕ ಯಾಕೆ ಆ ಥರ ಅಂತಂದ್ರೆ ಇಲ್ಲಿ ಪಾರದರ್ಶಕವಾಗಿರೋದಕ್ಕೆ ಮಾತ್ರನೇ ಈ ತರ ನಾವು ಉಳಿತಾಯ ಮಾಡೋಕೆ ಸಾಧ್ಯ. ಇಲ್ಲೇನ ತಿಂದಿದ್ರೆ ನಮ್ಮ ಇದು ವಿರೋಧಿ ಅಭ್ಯರ್ಥಿಗಳು ಇವರು ಪ್ರತಿ ಮನೆಯಲ್ಲೇ ಏನೋ ಸೊಸೈಟಿ ಇದು ಇದರಲ್ಲಿ ತಿಂದಿ ಡೈರಿನಲ್ಲೇ ಒಳಗೆ ಮೇಯ್ತಾ ಇದ್ದಾರೆ, ತಿಂದಾಕಿದ್ದಾರೆ ಅಂತ. ತಿಂದಿದ್ರೆ ಇವತ್ತು ಒಂದು ಕೋಟಿ ರೂಪಾಯಿ ಚೌಲ್ಟ್ರಿ ನಾವು ಕಟ್ಟಕ್ ಆಗ್ತಾ ಇರಲಿಲ್ಲ. ಒಂದನೇದು. ಎರಡನೇದು ಏನಂತಂತಂದ್ರೆ, ಇವತ್ತು ನಾವೇನಾದ್ರೂ ನೆಕ್ಸ್ಟ್ ನಾವು ಇವತ್ತು ನಾವು ಹತ್ತು ಜನ ಅಭ್ಯರ್ಥಿ ಗೆದ್ದಿದ್ರೆ ಪ್ರತಿ ಒಂದು ಅಭ್ಯರ್ಥಿ ಹಸು ಹಸುಗಳು ಒಂದು ಎರಡು ಹಸು ಇರಲಿ ಇಲ್ಲ ಮೂರು ಹಸು ಇರಲಿ, ಅವ್ರಿಗೆ ಪೂರ್ತಿ ಡೈರಿಯಿಂದನೇ ನಾವು ಇನ್ಸೂರೆನ್ಸ್ ಕೊಡ್ತೀರಿ ಅಂತ ಹೇಳ್ಬಿಟ್ಟು ನಾವು ಮಾತು ಕೊಟ್ಟಿದ್ರಿ. ಅದೇ ಪ್ರಕಾರವಾಗಿ ನಾವು ಇನ್ಸೂರೆನ್ಸ್ ಅವ್ರಿಗೆ ಫ್ರೀಯಾಗಿ ಮಾಡ್ಕೊಡ್ತಾ ಇದ್ರಿ. ಇಡೀ ತಾಲೂಕಲ್ಲಿ ಇನ್ಸೂರೆನ್ಸ್ ಡೈರಿಗಳಿಗೆ ಇದು ಹಸುಗಳಿಗೆ ಕೈವಾರ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ನಮ್ಮ ಹತ್ತು ಅಭ್ಯರ್ಥಿಗಳು ಇವತ್ತು ಜೆ ಸಿ ಆಗಿದ್ದಾರೆ. ನಾವು ಆಶ್ವಾಸನೆ ಏನು ಕೊಟ್ಟಿದ್ರೆ ಅದೇ ತರ ಪ್ರತಿಯೊಂದು ಅದು ಎರಡು ಇರಲಿ, ಮೂರು ಇರಲಿ, ಐದು ಇರಲಿ, ಫ್ರೀಯಾಗಿ ನಾವು ಇನ್ಸೂರೆನ್ಸ್ ನಾವು ಅವ್ರು ಕೊಡ್ತಾ ಇದ್ರಿ.
ಕೈವಾರ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಚಿಂತಾಮಣಿ ತಾಲೂಕು ಇದರ ಚುನಾವಣಾ ದಿನಾಂಕದಿಂದ ಮುಂದಿನ ಐದು ವರ್ಷಗಳ ಅವಧಿಗೆ ದಿನಾಂಕ ಎಂಟು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆದಿರುವ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆಯಲ್ಲಿ ಈ ಕೆಳಕಂಡ ಅಭ್ಯರ್ಥಿಗಳು ಅತ್ಯಂತ ಹೆಚ್ಚು ಮತಗಳಿಸಿ ವಿದ್ಯುಕ್ತವಾಗಿ ಚುನಾಯಿತರಾಗಿರುತ್ತೆಂದು ಘೋಷಿಸಿರುತ್ತೇನೆ. ಸಾಮಾನ್ಯ ಸ್ಥಾನದಿಂದ ತಮ್ಮೇಗೌಡ bin Irappa, Puttaraja bin Lakshmana, B N Narayanaswamy bin Narayanappa, Shivananda bin Baiyanna, B G Manjunatha bin B N Gopalappa, Ravindra B M bin Muniyappa, B Nanjundagowda bin B Lakshmi Narayanagowda. ಮತ್ತೆ ಪರಿಶಿಷ್ಟ ಜಾತಿ ಮೀಸಲು ಸ್ಥಾನದಿಂದ ವೆಂಕಟಸ್ವಾಮಿ ಬಿನ್ ಗಂಗಪ್ಪ, ಹಿಂದುಳಿದ ವರ್ಗ ಎ ಮೀಸಲು ಸ್ಥಾನದಿಂದ ನರಸಿಂಹಮೂರ್ತಿ ಎಂ ಬಿನ್ ಮುನಿಯಪ್ಪ, ಹಿಂದುಳಿದ ವರ್ಗ ಬಿ ಮೀಸಲು ಸ್ಥಾನದಿಂದ ಜಿ ವಿಶ್ವನಾಥ್ ಬಿನ್ ಪಾಪಣ್ಣ, ಮಹಿಳಾ ಮೀಸಲು ಸ್ಥಾನದಿಂದ ಗಾಯತ್ರಿ ಬಿ ಕೋಂ ವೇಣುಗೋಪಾಲ್ ಮತ್ತು ಮುನಿರತ್ನಮ್ಮ ಕೋಂ ಲಕ್ಷ್ಮೀನಾರಾಯಣ ಇವರು ವಿದ್ಯುಕ್ತವಾಗಿ ಚುನಾಯಿತರಾಗಿರುತ್ತಾರೆಂದು ಘೋಷಿಸಿರುತ್ತೇನೆ.